ಕನ್ನಡ ನಾಡಿನ ಹೆಮ್ಮೆಯ ಸಾಹಿತಿಗಳಾದ ಶ್ರೀಯುತ ರಾಮಣ್ಣ ತಟ್ಟಿಯವರು ಹಾವೇರಿ ಜಿಲ್ಲೆಯ ಅಗಡಿಯಲ್ಲಿ 1979ರ ಮೇ 6ರಂದು ಜನಿಸಿದರು. ಶ್ರೀಯುತರು ರೈತ ಕುಟುಂಬದ ತಂದೆ ಶಿವಪ್ಪ, ತಾಯಿ ಗದಿಗೆಮ್ಮರವರ ಹಿರಿಯ ಸುಪುತ್ರರು. ಶಾಲಾ ದಿನಗಳಲ್ಲಿ ರಚಿಸಿದ ಕವನಗಳ ಶ್ರೇಷ್ಠತೆಗಾಗಿ ಅಗಡಿಯ ಪ್ರಭುಸ್ವಾಮಿ ಮಠದ ಶ್ರೀಗಳಿಂದ 2002ರಲ್ಲಿ ಪುರಸ್ಕಾರವನ್ನು ಸ್ವೀಕರಿಸಿದರು. ಶ್ರೀಯುತರ ಜೀವನದ ದಿಕ್ಕನ್ನು ಬದಲಿಸಿ ಮಾರ್ಗದರ್ಶಕರಾಗಿ ಮತ್ತು ಪರಮಗುರುಗಳಾಗಿ ರಾಮಣ್ಣನವರನ್ನು ಸಾಧನೆಯ ಶಿಖರವನ್ನೇರುವಂತೆ ಮಾಡಿದ ಕೀರ್ತಿ ಹನುಮಂತಗೌಡ ಗೊಲ್ಲರ್ ಗುರುಗಳಿಗೆ ಸಲ್ಲುತ್ತದೆ. ಭಾರತೀಯ ಸೇನೆಯಲ್ಲಿದ್ದುಕೊಂಡು ಅಣ್ಣನ ಬರವಣಿಗೆಯ ಮೊದಲ ಓದುಗನಾಗಿ ಸಾಧನೆಗೆ ಬೆನ್ನೆಲುಬಾಗಿ ನಿಂತ ವೀರ ಯೋಧ ಲಕ್ಷ್ಮಣ ತಟ್ಟಿ ಇವರ ಸಹೋದರ. ರಾಮಣ್ಣನವರ ಬಾಳ ಸಂಗಾತಿಯಾಗಿ ಅವರ ಬರವಣಿಗೆಗೆ ಸ್ಫೂರ್ತಿಯ ಸೆಲೆಯಾಗಿ ನಿಂತವರು ಶ್ರೀಮತಿ ಪ್ರಿಯಾಂಕಾ. 2017ರಲ್ಲಿ ಮೈಸೂರಿನ ಕಲಾಮಂದಿರದಲ್ಲಿ ಸತತವಾಗಿ 8 ಗಂಟೆಗಳ ಕಾಲ ಕಾರ್ಯಕ್ರಮ ನಿರೂಪಣೆ ಮಾಡಿದ ಹೆಗ್ಗಳಿಕೆ ಇವರದು. 2018ರ ಫೆಬ್ರವರಿಯಲ್ಲಿ ಶ್ರೀಯುತರ ಚೊಚ್ಚಲ ಕಾದಂಬರಿ ಜನನೀ ಜನ್ಮಭೂಮಿ ಪುಸ್ತಕ ಲೋಕಾರ್ಪಣೆಗೆ ತಮ್ಮ ತನು ಮನ ಧನದಿಂದ ಬೆನ್ನೆಲುಬಾಗಿ ನಿಂತು ಹಾರೈಸಿದ ಕವಿಮಿತ್ರ ಶ್ರೀಯುತ MS ರಾಚಪ್ಪನವರು ಇವರ ಸಾಹಿತ್ಯ ಕ್ಷೇತ್ರದ ಅಂತರಂಗದ ಸನ್ಮಿತ್ರರು. ಪ್ರಸ್ತುತ ಕಾದಂಬರಿಗೆ ಬಳ್ಳಾರಿಯ ಕಾರಂತ ಸಾಹಿತ್ಯ ರಂಗಲೋಕದಿಂದ 2022ರ ಕಾರಂತ ಸಾಹಿತ್ಯ ರತ್ನ ರಾಜ್ಯಮಟ್ಟದ ಪುಸ್ತಕ ಪ್ರಶಸ್ತಿ ಲಭಿಸಿದ್ದು ಇವರಿಗೆ ಸಂದ ಶ್ರೇಷ್ಠ ಗೌರವ. ಮೈಸೂರಿನ ವಿಶ್ವೇಶ್ವರಯ್ಯ ಸಭಾಂಗಣದಲ್ಲಿ ನಡೆದ ಚಂಪಾ ಶಿವಣ್ಣ ಅವರ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಶ್ರೀಯುತರ ನಿರೂಪಣಾ ಶೈಲಿ ಮತ್ತು ಪ್ರತಿಭೆಯನ್ನು ಗುರುತಿಸಿ ಡಾಕ್ಟರ್ ದೊಡ್ಡರಂಗೇಗೌಡ ಅವರು ಅಭಿನಂದಿಸಿ ಸನ್ಮಾನಿಸಿದರು. 2021ರ ಫೆಬ್ರವರಿಯಲ್ಲಿ ಅಗಡಿಯ ಅಕ್ಕಿಮಠದ ಶರಣ ಉತ್ಸವದಲ್ಲಿ ರಾಮಣ್ಣ ತಟ್ಟಿಯವರಿಗೆ ಅಗಡಿಯ ಕವಿರತ್ನ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ವಿಸ್ತಾರ ಟಿವಿ ಸುದ್ದಿ ಸಂಪಾದಕರಿಂದ 2023ರ ಅಕ್ಟೋಬರ್ನಲ್ಲಿ ಕದಂಬರ ರಾಜಧಾನಿ ಬನವಾಸಿಯಲ್ಲಿ ವಿಠ್ಠಲಶ್ರೀ ರಾಜ್ಯಮಟ್ಟದ ಪ್ರಶಸ್ತಿಯನ್ನು ಸ್ವೀಕರಿಸಿದರು. ಮತ್ತು ಇದೇ ತಿಂಗಳಿನಲ್ಲಿ ನಾಡಿನ ಖ್ಯಾತ ಸುದ್ದಿಪತ್ರಿಕೆ ಸ್ಟಾರ್ ಆಫ್ ಕರ್ನಾಟಕ ರಾಮಣ್ಣ ತಟ್ಟಿಯವರ ಕುರಿತಂತೆ ವಿಶೇಷ ಲೇಖನವೊಂದನ್ನು ಪ್ರಕಟ ಮಾಡಿತ್ತು. ಕಸ್ತೂರಿ ಸಿರಿಗನ್ನಡ ವೇದಿಕೆ ಮಂಡ್ಯ ಇವರಿಂದ 2023ರ ಸಿರಿಗನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಮಗಳಾದ ಗ್ರೀಷ್ಮಾಳೊಂದಿಗೆ ಸ್ವೀಕರಿಸಿದ್ದು ಇವರ ಜೀವನದ ಅಮೃತಗಳಿಗೆ. ಇದಲ್ಲದೆ ಶ್ರೀಯುತರಿಗೆ ರಾಜ್ಯಮಟ್ಟದ ಕಾವ್ಯಶ್ರೀ ಮತ್ತು ಕನ್ನಡ ರತ್ನ ಪ್ರಶಸ್ತಿಗಳು ಲಭಿಸಿರುತ್ತವೆ. 2023ರ ಒಂದೇ ವರ್ಷದಲ್ಲಿ 5 ಮೌಲಿಕ ಕೃತಿಗಳನ್ನು ರಚಿಸಿ ಪ್ರಕಟಿಸಿದ್ದು ಇವರ ಪ್ರತಿಭೆಗೆ ಮತ್ತು ಸಾಹಿತ್ಯ ಕೃಷಿಗೆ ಹಿಡಿದ ಕೈಗನ್ನಡಿ. 2024ರ ಫೆಬ್ರವರಿ 28ರಂದು ಐತಿಹಾಸಿಕ ಬೆಳವಡಿ ಉತ್ಸವದಲ್ಲಿ ಕರ್ನಾಟಕ ಸರ್ಕಾರವು ಇವರ ಬೀಳದ ಬೆಳವಡಿ ಆ 27 ದಿನಗಳು ಎಂಬ ಐತಿಹಾಸಿಕ ಕಾದಂಬರಿಯನ್ನು ಅದ್ಧೂರಿಯಾಗಿ ಬಿಡುಗಡೆ ಮಾಡಿತು. ಮೆಲುದನಿಯ ಮೃದು ಮಾತಿನ ಯುವ ಪೀಳಿಗೆಯ ಆಶಾಕಿರಣವಾಗಿರುವ ರಾಮಣ್ಣ ತಟ್ಟಿಯವರ ಬಹುಮುಖ ಪ್ರತಿಭಾ ಸಂಪನ್ನತೆ, ಸರ್ವ ಕುತೂಹಲತೆ, ವ್ಯಾಪಕವಾದ ಓದುಗಾರಿಕೆ, ಗಾಢವಾದ ಚಿಂತನಾಶೀಲತೆ, ಕನ್ನಡ ನಾಡು ನುಡಿಗಳ ವಿಷಯದಲ್ಲಿರುವ ಅನನ್ಯವಾದ ಶ್ರದ್ಧೆ ಮುಂತಾದ ಶ್ರೇಷ್ಠ ಗುಣಗಳು ಶ್ರೀಯುತರು ಸಾಧನೆಯ ಶಿಖರವನ್ನೇರಲು ಪ್ರೋತ್ಸಾಹಿಸಿವೆ. ಸಾಹಿತ್ಯ ಕ್ಷೇತ್ರದ ಅಕ್ಷರ ಮಾಂತ್ರಿಕ ರಾಮಣ್ಣ ತಟ್ಟಿಯವರ ಯಶೋಗಾಥೆ ಹೀಗೆಯೇ ಮುಂದುವರಿಯಲಿ. ಅವರು ದೀರ್ಘಾಯುಗಳಾಗಿ ಕನ್ನಡಾಂಬೆಯ ಸೇವೆಯಲ್ಲಿ ನಿರತರಾಗಿರಲೆಂದು ನಾವೆಲ್ಲರೂ ಹಾರೈಸೋಣ.